हम अकबर साहब का साथ नहीं दे रहे हैं, बल्कि हक का साथ दे रहे हैं। हम बैठे हैं यहाँ, जितने मज़ाहिब के लोग बैठे हैं सब हक का साथ देने के लिए बैठे हैं कि ना कि अकबर साहब के फेवर में आकर नहीं बैठे, हम हक के फेवर में आकर बैठे हैं। सर्वे नंबर सेवेंटी फाइव जो बोले हैं वो सर्वे नंबर आज भी मेरे साले के नाम पर, मेरे ससुरे के नाम पर है।
Auqaf ಲ್ಯಾಂಡ್ ಯಾರು ಅದಕ್ಕೆ ಉಳಿಸ್ಲಿಕ್ಕೆ ಇದು ಮಾಡ್ತಾರೆ, ನಾವು ಅವರು ಬೆನ್ನಿಂದ ಇದ್ದೀವಿ, ಅವ್ರ ಸಂಘಟನೆಯಲ್ಲಿದ್ದೀವಿ, ಅವ್ರ ಜೊತೆಯಲ್ಲಿದ್ದೀವಿ. ಆದರೆ ಅರ್ಧಂಬರ್ಧ ಮಾಡಿ ಇನ್ನು ಸರಿ ಅವ್ರ ಜೊತೆಗೆ ನಾವಿರಲ್ಲ. ಒಂದು ಏನು ಸಾಮಾಜಿಕ ಒಂದುಗೂಡಿಸೋರು, ಸಮಾಜಕ್ಕೆ ಬಗ್ಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಚಿಂತೆ ಮಾಡೋರು, ನಾವು ಸಮಾಜದ ಆಸ್ತಿ ನಾವು ತೊಗೊತೀವಿ. ಈ ರೀತಿ ಬಹಿರಂಗ ಸಭೆಯಲ್ಲಿ ನಾನ್ನೂರು ಐದುನೂರು ಜನದ ಮುಂದೆ ನನಗೆ ಅವಮಾನ ಮಾಡಲಾಗಿದೆ. ಇದಕ್ಕೆ ನನಗೆ ನೋವು, ಭಾಳ ನೋವಾಗಿದೆ. ನಾನು ಅದು ಮಾನ ಮೊಕದ್ದಮೆ ಅದು ಮಾಡ್ತೀನಿ. ಏಕೆಂದರೆ ಹೋರಾಟಗಾರ ಅಂತಾರೆ ಇವ್ರು. ಹೋರಾಟಗಾರರು ಎಷ್ಟು ಹೋರಾಡ್ತಾರ, ಎಲ್ಲಿಗೆ ಇವ್ರು ನಿಂದಿರ್ತಾರ, ಅರ್ಧಕ್ಕೆ ಹಾಕ್ಬಿಡ್ತಾರ, ಗಿರ್ಧಕ್ಕೆ ಹಾಕ್ಬಿಡ್ತಾರ, ನಮಗೆ ಹೇಳ್ತಾಯಿದಾರೆ ಇವರು. ಯಾವಾಗ ಹೋರಾಟಗಾರ ಅರ್ಧ ಅರ್ಧಕ್ಕೆ ಯಾಕೆ ನಿಂದಿರ್ತಾರೆ, ಯಾವಾಗ ರೀತಿ ಅಕ್ಬರ್ ಸಾಬ್ ಅಂತ ಹೇಳಿದ್ರೆ ಅದು ಪ್ರೂವ್ ಆಗ್ಬೇಕದು, ಅದಕ್ಕೆ ಹೋರಾಟ ಅಂತಾರೆ ರೀ. ಮಾಡಿರಿ. ಅವಕಾಶ ಆಸ್ತಿ ಉಳಿಸ್ತಾ ಇರಲಿಕ್ಕೆ ನಾವು ಕೂಡ ನಿಮ್ಗೆ ಕೂಡ ಇದ್ದೀವಿ. ಕೂಲಿ ಮಾಡಿ ಬಂದೆ ನಾನು, ಆದರೆ ಇಂಥ ಕೆಲಸ ಮಾಡಿ ಬಂದಿಲ್ಲ. ನನಗೆ ಅವರಿಗೆ ಉತ್ತರ ಕೊಡ್ಬೇಕಂತೆಲ್ಲ ನಾನು ನನ್ನ ಸಮಾಜಕ್ಕೆ ಗೊಂದಲದಾಗೇನು ಇದ್ದಾರ. ಸಿರ್ವಾರ್, ಕೌತಾಳ್, ಮಾಡಗಿರಿ ಮತ್ತು ನಮ್ಮ ಕೋತ್ನಾಳ್ ಗೀತ್ನಾಳು ಅವಕ್ಕೆ ನನ್ನ ಬಗ್ಗೆ ಅಷ್ಟು ಗೊತ್ತಿರಂಗಿಲ್ಲ. ಅವರಿಗೆ ಕ್ಲಾರಿಟಿ ಮಾಡ್ಬೇಕಂತ ನಾನು ಮಾಡ್ತಾಯಿದ್ದೀನಿ ನಾನು. ಈಗ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಲೋಕ ಅದಾಲತ್ ಪೂರ್ವ ಸಭೆ ಸಭಾ ಪೂರ್ವ ಸಭೆ ಇದಾಯಿತು. ಒಂದು ದೊಡ್ಡ ನಾಲ್ಕೈದುನೂರು ಜನ ಇದ್ದರು ಸ್ಟೇಜ್ ಮೇಲೆ, ಒಂದು ಇಪ್ಪತ್ತು ಜನ ಇದ್ದರು. ನನಗೇನು, ನಾನು ಏನಾದ್ರು ತಪ್ಪು ಮಾಡಿದರೆ ಪೊಲೀಸ್ ಸ್ಟೇಷನ್ ಇದೆ, ತಹಸೀಲ್ದಾರ್ ಅದಾರ, ಡಿ ಸಿ ಅದಾರ, ಎಸ್ ಪಿ ಅದಾರ, ಮಾಡಬೇಕಾಗಿತ್ತು. ಈಗ ನಾನು ಅವರಿಗೆ ಸ್ಪಷ್ಟೀಕರಣ ಕೊಡ್ತಾಯಿಲ್ಲ. ನನ್ನ ಸಮಾ ನಮ್ಮ ಸಮಾಜದವ್ರಿಗೆ ಒಂದು ಗೊಂದಲ ಉಂಟಾಗಿದೆ. ಮಾನ್ಯವ್ರಿಗೆ ಗೊತ್ತದ ನಾನು ಹೆಂಗದ ನಿಮಗೆಲ್ಲ ಮಾನ್ಯವ್ರಿಗೆ ಗೊತ್ತದ, ಯಾರ ಚರಿತ್ರೆ ಹೆಂಗದ ಅಂತೇಳಿ ನಿಮ್ಗೆ ಗೊತ್ತದ. ನೀವು ಪತ್ರಿಕಾ ಮಾಧ್ಯಮ ಅಂದರೆ ಒಂದು ಸಮಾಜಕ್ಕೆ ತಿದ್ದವರು, ನೀವು ಡಿಸೈಡ್ ಮಾಡ್ಬೇಕ್ರಿ ಯಾವುದು ಕರೆವು ಯಾವುದು ಸುಳ್ಳು ಅಂಥೇಳಿ. ಫು ಹಂಗೇನ ಆವತ್ತು ಹೇಳ್ಬಿಟ್ಟು ನಾನು, ನಿಮ್ಮ ಹತ್ರ ಏನಾರ ಪ್ರೂಫ್ ಇದ್ದರೆ ಲೇಟ್ ಬೇಡ, ಇಲ್ಲಿ ನನಗೆ ಗಲ್ಲಿಗೇರಿಸ್ಬೇಕು, ಇಲ್ಲಾಂದ್ರೆ ನೀವು ಗಲ್ಲಿಗೇರ್ಬೇಕು. ನಾವು ಸಮಾಜಗ ಸಮಾಜ ಒಂದು ಏನು ಸಾಮಾಜಿಕ ಒಂದುಗೂಡಿಸೋರು, ಸಮಾಜಕ್ಕೆ ಬಗ್ಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಚಿಂತೆ ಮಾಡೋರು, ನಾವು ಸಮಾಜದ ಆಸ್ತಿ ನಾವು ತೊಗೊತೀವಿ. ಅವ್ರು ಹೇಳ್ದಂಗೆ ಅದು ಯಾವುದೇ ಒಂದು ಅಗ್ರಿಮೆಂಟ್ ಬೇರೆಯವ್ರು ಬಂದು ನನಗೆ ಮಾಡಿದರು, ಅದು ಹೆಂಗೆ ಅದು ಅವಕಾಶ ಬಂದು ಅದಕ್ಕೆ ನಾನು ಆ ಡೀಲ್ಗೆ ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟೆ. ಅದೆಷ್ಟು ಒಂದು ಹತ್ತು ವರ್ಷದ ಮುಂದೆ. ಈ ರೀತಿ ಬಹಿರಂಗ ಸಭೆಯಲ್ಲಿ ನಾನ್ನೂರು ಐದುನೂರು ಜನದ ಮುಂದೆ ನನಗೆ ಅವಮಾನ ಮಾಡಲಾಗಿದೆ. ಇದಕ್ಕೆ ನನಗೆ ನೋವು, ಭಾಳ ನೋವಾಗಿದೆ. ನಾನು ಅದು ಮಾನ ಮೊಕದ್ದಮೆ ಅದು ಮಾಡ್ತೀನಿ. ಯಾಕಂದರೆ ಮರ್ಯಾದೆಕ್ಕಿಂತ ಯಾವುದೇ ಹೆಚ್ಚಿಲ್ಲ ಆಸ್ತಿ. ಇವು ಏನೇನು ಹೇಳ್ತಾರೆ ಇವ್ರ ಚರಿತ್ರೆ ನಿಮಗೆಲ್ಲ ಗೊತ್ತದ. ಇವ್ರು ಏನು ಮಾಡ್ತಾರೋ, ಇವ್ರು ಎಲ್ಲಿದ್ದರು, ಏನು ನಾನೇನಿದ್ದೀನಿ ಎಲ್ಲ ನೀವು ನೀವು ಜ ಜನ ಶಾಣ್ಯರಿದ್ದಾರೆ, ಹುಚ್ಚರಲ್ಲ. ಹಾಂ, ಅವೆಲ್ಲ ಹೇಳಿದ ಮೇಲೇನು ಅವ್ರಿಗೆ ಸ್ವಲ್ಪ ಏನಾರ ಅಂದರೆ ಪೇ ಹೋರಾಟಗಾರ ಅಂತಾರೆ ಇವ್ರು. ಹೋರಾಟಗಾರರು ಎಷ್ಟು ಹೋರಾಡ್ತಾರ, ಎಲ್ಲಿಗೆ ಇವ್ರು ನಿಂದಿರ್ತಾರ, ಅರ್ಧಕ್ಕೆ ಹಾಕ್ಬಿಡ್ತಾರ, ಗಿರ್ಧಕ್ಕೆ ಹಾಕ್ಬಿಡ್ತಾರ, ಇದು ನಮಗೆ ಹೇಳ್ತಾ ಇದಾರೆ ಇವರು. ಯಾವ ಹೋರಾಟಗಾರ ಅರ್ಧ ಅರ್ಧಕ್ಕೆ ಯಾಕೆ ನಿಂದಿರ್ತಾರೆ, ಯಾವ ರೀತಿ ಅಕ್ಬರ್ ಸಾಬ್ ಅಂತ ಹೇಳಿದ್ರೆ ಅದು ಪ್ರೂವ್ ಆಗ್ಬೇಕದು, ಅದಕ್ಕೆ ಹೋರಾಟ ಅಂತಾರೆ ರೀ. ಈಗ ಬೇರೆ ಉದ್ದೇಶ ಇಟ್ಕೊಂಡು ಹೋರಾ ಹೋರಾಟ ಮಾಡ್ತೀರಿ ನೀವು, ಮಾಡಿರಿ. ಅವಕಾಶ ಆಸ್ತಿ ಉಳಿಸ್ತಾ ಇರಲಿಕ್ಕೆ ನಾವು ಕೂಡ ನಿಮ್ಮ ಕೂಡ ಇದ್ದೀವಿ. ಯಾರು ನಾವು ಕಂಕಣಬದ್ಧಾಗಿ ನಿಮ್ಮ ಜೊತೆಗೆ ಇರ್ತೀವಿ, ಆದರೆ ನಿಯತ್ಲಿಂದ ಮಾಡಬೇಕು. ಇವೆಲ್ಲ ಈ ಥರ ಮಾಡಿದರೆ ಯಾರು ಒಪ್ಪೋದಿಲ್ಲ, ಅದಕ್ಕೆ ನಾವು ಬಿಡೋದಿಲ್ಲ ಸುಮ್ಮನೆ. ಆಯಿತು, ಅದಾಯ್ತು. ಮತ್ತು ಸ್ವಲ್ಪ ಹೊತ್ತು ಎಲ್ಲರೂ ಹೊಗಳಿದ್ರು. ಮತ್ತು ಏ ಕ್ರಷರ್ ಇಲ್ಲಿಗಲ್ಲಿ ಅದ, ಕ್ವಾರಿ ಇಲ್ಲಿಗಲ್ಲಿ ಅದ, ಕ್ರಷರ್ ಇಲ್ಲಿಗಲ್ಲಿ ಇದೆ ನೋಡಿರಿ. ನಾವು ಇಲ್ಲಿ ಇಲ್ಲಿಗಲ್ ಕೆಲಸ ಮಾಡೋಂಥದ್ದು ಅವಶ್ಯಕತೆ ಇಲ್ಲ ನನಗೆ. ಪೂರಿ department, mines and geologist, D C, tahsildar, A C, mines and geologist ಮೂವತ್ತಾರು ತನಕ ಪರ್ಮಿಷನ್ ಕೊಡ್ತು. ಯಾವಾಗ ತೊಂಬತ್ತಾರರಿಂದ ಎರಡು ಸಾವಿರ ಮೂವತ್ತಾರು ತನಕ ನನ್ನ ಪರ್ಮಿಷನ್. ನೀವು ಏನು ನೀವೇನು ಮಾಡ್ತಿದ್ರಿ? ಈ ಸಮಾಜಕ್ಕೆ ನಾವು ತಿತ್ತೀವೋ, ಸಮಾಜಕ್ಕೆ ಏನು ಹಾಳು ಮಾಡೋಕೆ ಬಂದೀವೋ ನಾವು? ಸುಮ್ಮನೆ ದಾಖಲೆ ಇಲ್ಲದೆ ಯಾವುದು ಮಾತಾಡಿದರೆ ಅದಕ್ಕೂ ಬೆಲೆ ಬರೋದಿಲ್ಲ. ನೀವು ನಾನು ರಿಕ್ವೆಸ್ಟ್ ಇದೆ ಅದ, ನಾನು ತಪ್ಪು ಮಾಡಿದರೆ ಧೈರ್ಯವಾಗಿ ನೀವು ತಪ್ಪು ನೀವು ಮಾಡಿದ್ರಂತ ಹೇಳ್ರಿ, ನಾನು ಒಪ್ಕೊತೀನಿ. ಕಷ್ಟಪಟ್ಟು ಬಂದೀವಿ ಸರ್. ನಮ್ಮ ಬಾಯಿ ನಮ್ಮ ಬಾಯೋಡಾಟ ನೋಡಿರಿ, ಕೂಲಿ ಮಾಡಿ ಬಂದೀನಿ ನಾನು, ಆದರೆ ಇಂಥ ಕೆಲಸ ಮಾಡಿ ಬಂದಿಲ್ಲ. ಕೂಲಿ ಮಾಡಿದ್ದೀನಿ, ಪ್ರೆಸ್ನಾಗ ಕೆಲಸ ಮಾಡಿದ್ದೀನಿ, ಹದಿನೈದು ವರ್ಷ ಪ್ರೆಸ್ನಾಗ ಕೆಲಸ ಮಾಡಿದ್ದೀನಿ, ಆಮೇಲೆ ಇವೆಲ್ಲ ಮಾಡ್ಕೊಂತ ಬಂದಿದ್ದೆ ನಾನು. ಈ ಯಾಕ್ರಿ ಇದು ಅಂಥ ಪೋಸ್ಟ್ ಮೇಲೆ ಇದ್ದು ಇಂಥ ವ್ಯವಹಾರ ಯಾಕೆ ಮಾಡ್ತೀರಿ ನೀವು?
ನನಗೆ ಭಾಳ ದುಃಖ ಆಗಿದೆ. ಈಗೆಲ್ಲ ಇವ್ರು ಯಾವಾಗಾರ ಆಗಲಿ ನಾನು ಕೋರ್ಟಿಗೆ ಕಚೇರಿಗೆ ಹೋಗಂತ ಹೇಳಂಗಿಲ್ಲ. ನನ್ನ ನನ್ನ ಹೆಸರಿಗೆ ಏನಾರ ಡಾಕ್ಯುಮೆಂಟ್ ಇದ್ದರೆ ರೆಡಿ ಇದ್ದೀನಿ ನಾನು. ನೇಣೇರಿಸ್ಬೇಕಿಲ್ಲ ಅಂದ್ರೆ ನೀನು ನೇಣೇರ್ಬೇಕು. ಯಾರು ನನ್ನ ಹತ್ರ ಮಾಡ್ತಾರೆ? ಸುಮ್ಮನೆ ನಾನು ಹಿಂದೊಂದು ಮುಂದೆ ಮಾತಾಡೋಣ ಮಾತಾಡೋನಲ್ಲ ನಾನು. ಸಮಾಜಕ್ಕೆ ತಿದ್ದೋರು, ಸಮಾಜಕ್ಕೆ ಹೋಗೋರು ನಾವು. ನಾವು ಸಮಾಜದ ನಮ್ಮ ಇದ್ರದ್ದು ನಾವು ಹಾಳು ಮಾಡ್ತೀವ? ಇದು ಆಗೋದಿಲ್ಲ ಹಿಂಗೆ. ಯಾವಾಗಲೂ ನಿಮ್ಗೆ ಏನಾರ ಇದ್ದರೆ ಡೈರೆಕ್ಟ್ ನನಗೆ ಮಾತಾಡಿ. ಈ ಪರಿಸ್ಥಿತಿಯಲ್ಲಿ ನನಗೆ ಅವರಿಗೆ ಉತ್ತರ ಕೊಡ್ಬೇಕಂತೆಲ್ಲ ನಾನು ನನ್ನ ಸಮಾಜಕ್ಕೆ ಗೊಂದಲದಾಗೇನಿದ್ದಾರ ಸಿರ್ವಾರ್, ಕೌತಾಳ್, ಮಾಡಗಿರಿ ಮತ್ತು ನಮ್ಮ ಕೋತ್ನಾಳ್ ಗೀತ್ನಾಳು ಅವಕ್ಕೆ ನನ್ನ ಬಗ್ಗೆ ಅಷ್ಟು ಗೊತ್ತಿರಂಗಿಲ್ಲ. ಅವರಿಗೆ ಕ್ಲಾರಿಟಿ ಮಾಡ್ಬೇಕಂತ ನಾನು ಮಾಡ್ತಾಯಿದ್ದೀನಿ ನಾನು. ಇದೇ ಥರ ಇವ್ರು ಏನಾರ ಮಾಡಿದರೆ ಅದು ಮತ್ತು ಕೋರ್ಟ್ ಕಾನೂನು ಏನು ಅಂತದೋ ಆ ಥರ ನಾವು ಮಾಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.